ಕೊನೆಗೆ ಒಬ್ಬರು ಅಂದರೆ ಕೊನೆಗೆ ಕಂಪ್ಲೀಟ್ ಆಗ್ತಾ ಬಂದು ಹೇಳಿದರು, ಈ ಬಳ್ಳ ಈ ಸಪ್ರದ ಬಾಟ್ಲೆ ಹೇಳಿದರು. ಬಳ್ಳತ್ತ ಚೀಲ ಬಾರಿ ಅಂತ ಹೇಳಿದೆ. ಅವು ಸಪ್ರ ಅಂದರೆ ಇಲ್ಲ, ಇಚ್ಚಿ ಲೆಕ್ಕ ಮಾಡ್ತಾರೆ, 500 ಜನ ಅಂತ ದಾಲ ಆಪುಜಿ ಅಂತ ಹೇಳಿದೆ. ಈಗ ಲೆಕ್ಕ ತತ್ತು ತತ್ತು ಉಪ್ಪು ಬೋದು ಸಮ ತೂಲೆ ಎಲ್ಲ ನೀರು ಜನಕ್ಕೆ ಬೋನ ಬಳ್ಳ ಕಡಿದು ಜನಕ್ಕೆ ಸುದಕ್ಕೆ ಬೂರ್ನ ದಾನೆ ಮಲ್ಪಾರಂತ ಅಂಚೆಗೆ ಇವರು ಮಾಡಿದರು. ರಾತ್ರಿ ನಿದ್ರೆ ಬರಲಿಲ್ಲ. ಇದನ್ನು ತಲೆ ಬಿಸಿಯಾಗಿ ಹೋಗಿದೆ. ಅವರೇ ಪ್ರಾಯದವರು ಹೇಳಿದಾರಲ್ಲ, ಹೋಗಿ ರಾತ್ರಿ ಪುನಃ ರಾತ್ರಿ ಮನೆಗೆ ಹೋಗಿ ವರ್ಕ್ಶಾಪಲ್ಲಿ ಇತ್ತು ಡಿಸೈನ್ ಎಲ್ಲ ಹೆಂಡತಿ ಹೇಳಿದೆ, ರಾತ್ರಿ ಎಲ್ಲಿಗೆ ಅಂತ ಕೇಳಿದೆ. ಇಲ್ಲ ಸಂಗತಿ ನನಗೆ ಹುಚ್ಚು ಹಿಡಿತಾ ಉಂಟು ಅಂತ ಹೇಳಿದೆ. ಹೋಗಿ ನೋಡಿದೆ, ಎಲ್ಲ ಲೆಕ್ಕ ನೋಡುವಾಗ ಸರಿ ಇದೆ. ಅದು ಮೂರನೇ ದಿವಸ ಹೆದರಿಕೆ ಆಗ್ತಿತ್ತು. ಬೆವರಿ ಮೈಯೆಲ್ಲ ಶರ್ಟ್ ಎಲ್ಲ ಅಂಟಿದೆ. ಒಬ್ಬರು ಕೇಳಿದ್ರು, ನೀವು ಹುಷಾರಿಲ್ಲ ಅಂತ. ನನ್ನ ಮಂಡೆ ಹುಷಾರಿಲ್ಲ. ನೋಡ್ತಾ ಇದ್ದೆ, ಸೇತುವೆ ನೋಡ್ತಾ ಇದ್ದೆ, ಜನ ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ. ಆಮೇಲೆ ಉದ್ಘಾಟನೆಗೆ ಮುಖ್ಯ ಅತಿಥಿಗಳು ಶಂಕರಪೈಗಳು ಬಂದರು. ಅವರೇ ಅಪ್ಪ ಅವರಾಗಿರೋ ಸುಮಾರು ಜನ ಬಂದರು. ಹಾಂ, ಕತೆ ಮುಗೀತಂತ ಬೈತಾರೆ ಇದ್ದಾರೆ. ನಾನು ಪೊಲೀಸ್ ಹತ್ರ ಹೇಳಿದೆ, ತಡೀರಿ ಹೋಗ್ಬೇಡಿ ಅಂತ. ಅವ ನೋಡಲಿಲ್ಲ. ಮತ್ತೆ ಸ್ವಲ್ಪ ಹೊತ್ತು ನಾನೇ ತಡೆದೆ, ಇನ್ನು ಏನಾದ್ರು ನನಗೆ ಆಗಲಿ ಅಂತ ಹೋದೆ. ನಾನು ನಡುವೆ ಮುಟ್ಟುವಾಗ ಅವರು ತುದಿಗೆ ಮುಟ್ಟಿದ್ದಾರೆ. ಹೋಗಿ ಸ್ವಲ್ಪ ಸಾತಿ ಅಂತ ಹೇಳಿದರು, ವಾಪಸ್ ಹೋದೆ. ಅಲ್ಲಿಂದ ನೋಡ್ತಾ ಇದ್ದೆ. ಈಗ ಇವರು ಹಾರ ತುರಾಯಿ ಎಲ್ಲ ತಂದಿಟ್ಟಿದ್ದಾರೆ ಸನ್ಮಾನಕ್ಕೆ. ನನಗೆ ಯಾವುದು ಬೇಡ ದೇವರು, ನನ್ನ ಸೇತುವೆ ಉಳಿದ್ರೆ ಸಾಕು ಅಂತ ಗ್ರಹಿಸಿಕೊಂಡಿದ್ದೆ. ಒಂದು 10-15 ದಿವಸ ದಿನಾ ಹೋಗಿ ನೋಡ್ತಿದ್ದೆ, ಏನಾಗಲಿಲ್ಲ. ಇದು ಆನಂತರ ನೋಡಿ ಮಾಧ್ಯಮದವರು ಬಹುಶಃ ಕೆನರಾ ಟೈಮ್ಸಲ್ಲಿ ಫ್ಯಾಸಿನೇಟಿಂಗ್ ವಿಸಿಟ್ ಟು ಇಂಡಿಯಾ ಅಂತ ಬಂತು. ಆಮೇಲೆ ಇಲ್ಲಿ ಮಂಗಳೂರಿನ ಚೀಫ್ ಸೆಕ್ರೆಟರಿ ಕೆ.ಪಿ. ಬಳೆಗಾರ್ ಬಂದು ನೋಡಿ ಅದು ತುಂಬ ಖುಷಿ ಆಯಿತು. ಇಬ್ಬರ ಸಂಪರ್ಕಕ್ಕೆ ಇದು ಭಾಳ ಒಳ್ಳೆಯದು ಅಂತೇಳಿ ಅವರು ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದ್ರು ಕಾಣ್ತದೆ. ಆನಂತರ ಒಂದೊಂದೇ ಕಡೆಯಿಂದ ಕರೆಸಿ ಶುರು ಮಾಡಿದರು. ನಾನು ಕಾಂಟ್ರಾಕ್ಟರ್, ನನಗೆ ಡಿಸೈನ್ ಕೊಡ್ತೇನೆ, ಡಿಸೈನ್ ನಾನು ಫ್ರೀ ಮಾಡಿ ಕೊಡ್ತೇನೆ, ನಾನು ಟೆಂಡರ್ ಹಾಕೋದಿಲ್ಲ ಹೇಳಿದೆ. ಕೊಟ್ಟೆ, 10 ರೂಪಾಯಿಗೆ ಅಡ್ವಾನ್ಸ್ ಕೊಟ್ಟು ಮಾಡಿಸಿದೆ. ಆಮೇಲೆ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಬಂತು, ಕಾಂಟ್ರಾಕ್ಟರ್ ಆದೆ. ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದೆ, ಅವಮಾನಗಳನ್ನು ಅನುಭವಿಸಿದೆ. ಬ್ಯಾಂಕಿಂದ ಲೋನ್ ತೆಗೆದು ಅಷ್ಟು ಮಾಡಿದೆ, ಪೇಮೆಂಟ್ ಮಾಡುತ್ತೆ, ಬಡ್ಡಿ ಕಟ್ಟಿದ್ದು ಲಾಭಕ್ಕಿಂತ ಜಾಸ್ತಿ ಎಲ್ಲ ಇದ್ದಿತ್ತು. ಸೇತುವೆ ಬೇಡ ಅಂತ ಗೊತ್ತಿದೆ. 48, 49 ಸೇತುವೆ 50 ಮಾಡಿ ನಿಲ್ಲಿಸುವುದು ಅಂತೇಳಿ ಗ್ರಹಿಸಿದೆ. 50ನೇ ಸೇತುವೆ ಊರಿನ ಸೇತುವೆ ಹಾಗೆ ಊರಿನವರ ಪಾರ್ಟಿಸಿಪೇಷನಲ್ಲಿ ಮಾಡಿದ್ದು ಶಿಶಿಲದಲ್ಲಿ. ಉದ್ಘಾಟನೆಗೆ ನಮ್ಮ ಪೂಜ್ಯ ಖಾವಂದರ ತಮ್ಮ ಭಾಷೇಂದ್ರ ಕುಮಾರನ್ನು ಕರೆದಿದ್ರಾಯಿತು. ಅವರು ಉದ್ಘಾಟನೆ ಮಾಡಿ, "You have to build many many bridges like this and you will build it" ಅಂತ ಹೇಳಿದರು. ನನಗೆ ಶಾಕ್. ನಾನು ಲಾಸ್ಟ್ ಸೇತುವೆ ರೀತಿಯಲ್ಲಿ ಇವರು ಪುನಃ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ. ಆದರೆ ಜನಗಳು ಹಳ್ಳಿಯಿಂದ ಬರ್ತಾಯಿದ್ರು, ಸೇತುವೆ ಕಟ್ಟಲಿಕ್ಕೆ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಡಿಸೈನ್ ಕೊಡ್ತಿದ್ದೆ, ನಾನು ಬರೋದಿಲ್ಲಪ್ಪ, ಟೆಂಡರ್ ಹಾಕಲಿಕ್ಕೆ ಬರೋದಿಲ್ಲ ಹೇಳ್ತಿದ್ದೆ. ಕೊನೆಗೆ ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ 21 ಸೇತುವೆಗೆ ಒಬ್ಬನೇ ಡಿಸೈನ್ ಮಾಡಿಸಿದ್ರು ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲಿ ಕೊಟ್ಟೆ. ಯಾವ ಡಿಪಾರ್ಟ್ಮೆಂಟಿಗೆ ಕೊಡಲಿ ಅಂತ ಹೇಳಿದರು. ಯಾವ ಡಿಪಾರ್ಟ್ಮೆಂಟಿಗೆ ಕೊಡಲಿ, ನಾನು ಟೆಂಡರ್ ಹಾಕೋದಿಲ್ಲ ಹೇಳಿದೆ. ಯಾಕೆ ಅಂತ ಹೇಳಿದರು. ನಾನೊಬ್ಬ ಹೆಮ್ಮೆ ಇಂಜಿನಿಯರು, ನಾನೊಬ್ಬ ಕಾಂಟ್ರಾಕ್ಟರ್ ಆಗಿರ್ಲಿಕ್ಕೆ ಇಷ್ಟಪಡೋದಿಲ್ಲ ಹೇಳಿದರು. ಆಯ್ತು, ಏನೇ ಒಂದು ನೀವೊಂದು ಪರಿಹಾರ ಹೇಳಿ ಹೇಳಿದರು. ಮತ್ತು ಜಿಲ್ಲಾ ನಿರ್ಮಿತಿ ಕೇಂದ್ರ ಉಂಟಲ್ಲ, ಅವರಿಗೆ ವಹಿಸಿಕೊಡಿ, ಅವರು ಇನ್ವೆಸ್ಟ್ ಮಾಡಲಿ, ಸಪ್ಲೈ ಎಲ್ಲ ಅವರೇ ಮಾಡಲಿ, ನಮಗೆ ಕೆಲಸದ ಮಾತ್ರ ಕೊಟ್ಟರೆ ಸಾಕು ಹೇಳಿದೆ. ಅದೇ ಕ್ಲಿಕ್ ಆಯಿತು. ಆಮೇಲೆ ಎಲ್ಲ ನಿರ್ಮಿತಿ ಕೇಂದ್ರಗಳ ಮುಖಾಂತರ ತುಂಬ ಸೇತುವೆ ಮಾಡಿದೆವು. ನಾನು ಹುಡುಗರನ್ನು ಕೂಡ ದೂರ ದೂರದ ಊರಿಗೆ ಹುರಿದುಂಬಿಸಿ ಕರ್ಕೊಂಡು ಹೋಗ್ತಾ ಇದ್ದೆ. ನಿಮಗೆ ಎರಡು ಲಾಭ, ಕೈ ತುಂಬ ಸಂಬಳ, ಪುಣ್ಯ. ನನಗೆ ಒಂದು ಲಾಭ, ನನಗೆ ಪುಣ್ಯ ಸಿಗ್ತದೆ. ಈ ಪುಣ್ಯ ಯಾಕೆ ಅಂತ ಹೇಳಿದರೆ, ಸೇತುವೆ ಕಟ್ಟಿದಲ್ಲಿ ನಾವು ಹೊರಡುವಾಗ ಆ ಹಳ್ಳಿಯ ಜನರು ಎಲ್ಲ ಸೇರಿ ಆನಂದ ಬಾಷ್ಪದಿಂದ ನಮ್ಮನ್ನು ಬೀಳ್ಕೊಡೋದು. ಅವರ ಜೀವನದಲ್ಲಿ ಒಂದು ಬದಲಾವಣೆ ಬರ್ತದೆ. ನಮಗೆ ಅವರ ಪ್ರೀತಿ ಮತ್ತು ಕೃತಜ್ಞತೆಗಾಗಿ ಹೋಗ್ತಿದ್ದೆವು. ನಮ್ಮ ಜೀವನಕ್ಕೆ ಬೇರೆ ಕೆಲಸ ಉಂಟು, ವರ್ಕ್ಶಾಪ್. ಇದು ಇತರ ಜೀವನ ಒಳ್ಳೆಯದು ಮಾಡುವ ಒಂದು ಅವಕಾಶದಲ್ಲಿ ಮಾಡ್ತಾಯಿದ್ದೆವು. ಹಾಗೆ ಆಗ್ತಾ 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 ದೂರದಿಂದ ಕರೆದ್ರು. ಒರಿಸ್ಸಾ, ಕೇರಳದಲ್ಲಿ ಒಂದು 30 ಸೇತುವೆ, ಒರಿಸ್ಸಾದಲ್ಲಿ ಒಂದು 3 ಆಗಿದೆ, ತೆಲಂಗಾಣದಲ್ಲಿ. ಆಮೇಲೆ 142 ಸೇತುವೆಯಲ್ಲಿ 127 ಗ್ರಾಮೀಣ ಸಂಪರ್ಕದ್ದು, ಮಿಕ್ಕಿದ್ದು ಟೂರಿಸಮ್ನದ್ದು. ಅದು ತುಂಬ ಒತ್ತಾಯ ಮಾಡಿದ್ರು. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಿದ್ದು ಎಲ್ಲ ಕೆಲವು ಮಾಡ್ತೇವೆ, ನಿಸರ್ಗಧಾಮದ್ದೆಲ್ಲ. ಗ್ರಾಮೀಣ ಸಂಪರ್ಕ ಅಲ್ಲ ಅದು, ಅದೇ ಮಾಡ್ತೇವೆ. ಅದೊಂದು ಒಂಥರ ಹವ್ಯಾಸದಾಗ ಆಯಿತು. ನನಗೆ ಈ ಹಳ್ಳಿಯ ಜನರ ಆನಂದ ಭಾಷೆ ಉಂಟಲ್ಲ, ಅದೇ ನನಗೆ ದೊಡ್ಡ ಪ್ರಶಸ್ತಿ ಅಂತ ನಾನು ಸಂತೃಪ್ತಿಯಿಂದ ಇದ್ದೆ. ಅದೇ ನಮ್ಮ ರವಿಯವರು ಹೇಳಿದ ಹಾಗೆ ಇಲ್ಲಿಂದ ಸರಾಗ ಫೋನ್ ಮಾಡ್ತಾಯಿದ್ರು. ಶುರುವಿಗೆ ಇವರು ನಮ್ಮ ಹರೀಶ್ ಬಂಟ್ವಾಳ ಫೋನ್ ಮಾಡುವಾಗ ಸಿಕ್ಕಿ ಅದರ ಹೊಳೆ ಆಚೆ ಬದಿಯಲ್ಲಿ ರಿಂಗ್ ಆಗ್ತದೆ, ತೆಗೆಯುವಾಗ ಕಷ್ಟ ಆಗ್ತದೆ. ಹಾಗೆ ನಾವು ನಮ್ಮದಲ್ಲಿ ಫ್ಲೋಟಿಂಗ್ ಪ್ಲ್ಯಾಟ್ಫಾರ್ಮ್ ಮಾಡಿದ್ದೆವು, ಹಗ್ಗ ಕಟ್ಟಿ ಮೆಟೀರಿಯಲ್ ಆಚೆ ಸಾಗಿಸಲಿಕ್ಕೆ ಹಿಡ್ಕೊಂಡು ಎಳ್ಕೊಂಡು ಬಂದು ಇಲ್ಲಿ ಗುಡ್ಡದ ಮೇಲೆ ಸ್ವಲ್ಪ ಎತ್ತರದಲ್ಲಿ ಸಿಗ್ತದೆ ಫೋನ್. ಇವಾಗ ಆಗ ಹರೀಶ್ ಕರೆದ್ರು, ಹರೀಶ್ ಬಂಟ್ವಾಳ, ಡೆಲ್ಲಿ ಉಳ್ಳಾಲ ಅಂತ ಹೇಳಿದೆ. ಇಜ್ಜಿ ಹಳ್ಳಿ ಉಂಟು ಅಂತ ಹೇಳಿದೆ. ಅಪ್ಪಣ್ಣ ಏನು ಇಜ್ಜಿ ಅಂತ ಹೇಳಿದರು. ಹೆಚ್ಚಿನ ಅಂತ ಹೇಳಿದೆ, ಪದ್ಮಶ್ರೀ ಅಂತ ಹೇಳಿದರು. ಈ ಮಕ್ಕಳ ಕೊಡ್ತಿ ಹೇಳಿದೆ. ತೂಪ ತೂಪ ಅಂತ ಹೇಳಿದರು. ಸ್ವಲ್ಪ ಹೊತ್ತಾಗ ಮತ್ತೆ ರವಿ ಫೋನ್ ಮಾಡಿದರು, ಮತ್ತು ತುಂಬ ಜನ ಫೋನ್ ಮಾಡಿದರು. ಮತ್ತು ಈ ಯಾವುದೋ 2-3 TV ಅವರು ನಿಮ್ಮ ಸಂದರ್ಶನ ಮಾಡಬೇಕು ಹೇಳಿ. ಆಗ ಕನ್ಫರ್ಮ್ ಆಯ್ತು ಸಿಕ್ಕಿದೆ ಅಂತ. ಮತ್ತೆ ಊರಿಗೆ ಬಂದೆ. ಆಗ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಿಂದ ಫೋನ್, ಯಾರು ಗಿರೀಶ್ ಮಾಡೋದು? ಎಸ್ ಅನ್ನ. ಯಾರು ಬ್ರಿಡ್ಜ್ ಮ್ಯಾನ್ ಅಂತ ಹೇಳಿ, ಯಾ ಪೀಪಲ್ ಎಲ್ಲ ಇದ್ದಾರೆ ಅಂತ ಹೇಳಿದೆ. ಹಾಗೆ ಯಾ ಪೀಪಲ್ ಅವಾರ್ಡೆಡ್ ಪದ್ಮಶ್ರೀ ಇದೆ, ಮತ್ತು ಡೇಟ್ಸ್ ಲಿಸ್ಟ್ ನಿಮ್ಮ ಬಯೋಡೇಟಾ ಕಾಣಿಸಿ ಅಂತ ಹೇಳಿದೆ, ಕಾಣಿಸಿದೆ. ಅದರ ಮೊದಲು ವರ್ಕ್ಶಾಪಿಗೆ ಬಂದು ವಿಜಿಲೆನ್ಸ್ ಅವರು ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಬಹುಶಃ ಈ ಅವಾರ್ಡ್ ಕೊಡಬೇಕಾದ್ರೆ ಮತ್ತೆ ಗೊತ್ತಾಯಿತು ತುಂಬ ಈ ನೀವು ಪತ್ರಿಕಾ ಮಾಧ್ಯಮದವರು ಏನೇನು ಕೊಟ್ಟಿದ್ದಾರೋ ಅದರಿಂದ ಆ ರೀತಿ ಲಿಸ್ಟ್ ಮಾಡಿದ್ದಾರಂತೆ. ಅದರಲ್ಲಿ ಇವರ ಪ್ರಧಾನಿಯವರೊಂದು ಟೀಮ್ ಹೋಗಿ ಹಳ್ಳಿ ಹಳ್ಳಿಯಲ್ಲಿ ನೋಡಿದ್ದಾರೆ, ಇದು ಸತ್ಯವೋ ಸುಳ್ಳು ಅಂತ. ಕೆಲವು ಸುಮ್ಮನೆ ಪ್ರಚಾರ ಇರ್ಬೋದಲ್ಲ. ಆಮೇಲೆ ಅವು ಸತ್ಯ ಅಂತ ಆದ ಮೇಲೆ ವಿಜಿಲೆನ್ಸಿಗೆ ಕೊಟ್ಟಿದ್ದಾರೆ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಉಂಟು ಅಂತ. ಅದಿಲ್ಲ ಅಂತ ಆದಮೇಲೆ ನಮ್ಮಂಥ ಬಿಸ್ನೆಸ್ ಇದ್ದವರದ್ದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಿದೆ. ಅಲ್ಲೆಲ್ಲ ಪಾಸ್ ಆದ ಮೇಲೆ ನಾನು ಲಾಸ್ಟಿಗೆ ಆಗಿದೆ. ಅಲ್ಲಿ ನನಗೆ ಒಬ್ಬರು ABVPಯಲ್ಲಿದ್ದವರು ಡೆಲ್ಲಿಯಲ್ಲಿ ಮೋದಿಯವರ ಟೀಮಲ್ಲಿದ್ದಾರೆ, ಅವರ ಮುಖಾಂತರ ಗೊತ್ತಾಯಿತು. ಇದು ಸ್ಕ್ರೀನಿಂಗ್ ಭಾಳ ಚೆನ್ನಾಗಿದೆ. ಅದೇ ನಮಗೆ ಆಶ್ಚರ್ಯ, ಅಪ್ಲೈ ಮಾಡಲಿಲ್ಲ, ರೆಕಾರ್ಡ್ ಮಾಡಲಿಲ್ಲ, ಪದ್ಮಶ್ರೀ ಹೇಗೆ ಬಂತಂತ. ಮತ್ತು ಒಂದು ಲೆಕ್ಕದಲ್ಲಿ ಪ್ರಶಸ್ತಿ ಉಂಟಲ್ಲ, ಇದಕ್ಕೆ ನಾನು ಒಬ್ಬನೇ ಭಾಗಿದಾರಲ್ಲ. ನಾನು ನನ್ನ ಒಂದು ಅವಕಾಶ ಕೊಟ್ಟ ಜನತೆ, ಎರಡನೇ ನಮ್ಮನ್ನು ಬೆಳೆಸಿದ ನೀವು ಮಾಧ್ಯಮ ಮಿತ್ರರು, ಮತ್ತು ಮೂರನೇದು ಎಲ್ಲದಕ್ಕಿಂತ ಮಿಗಿಲಾಗಿ ನನ್ನ ಸಹೋದ್ಯೋಗಿಗಳು. ನನ್ನ ಕಲ್ಪನೆಯನ್ನು ಸಾಕಾರಗೊಳಿಸಲಿಕ್ಕೆ ಇದು ಸರ್ಕಸ್ ಮಾಡಿದ ಯಾವ ಕೆಲಸ ನೋಡಿದವರಿಗೆ ಗೊತ್ತಾಗ್ತದೆ. ಕೆಲವುಗಳಿಗೆ ಜನರು ಕಮೆಂಟ್ ಮಾಡೋದು ಇದೆ, ಈ ಮಕ್ಕಳು ಈ ಕೆಲಸ ಮಾಡೋದು ನೋಡಿ ಇವರ ಅಪ್ಪ ಅಮ್ಮ ನೋಡಿದರೆ ನಿಮ್ಮೊಟ್ಟಿಗೆ ಕಳಿಸೋದಿಲ್ಲ ಅಂತ ಹೀಗೆಲ್ಲ ಇದೆ.
ಇದರಲ್ಲಿ ಸ್ಕೈ ವಾಕ್ ಮೇಲೆ.
ರೋಪಿನ ಮೇಲೆ ಅವರು ಕೆಲಸ ಮಾಡೋದು ತುಂಬ ಆಶ್ಚರ್ಯದ ರೀತಿಯಲ್ಲಿ. ನನಗೆ ಎಷ್ಟೋ ಸರ್ತಿ ಅನಿಸಿದೆ, ಸಾಕು ಈ ಮಕ್ಕಳನ್ನು ಅಪಾಯಕ್ಕೆ ಒಡ್ಡೋದು ಬೇಡ ಅಂತ ಅನಿಸಿದ್ದೆ. ಆದರೆ ಏನು ಮಾಡೋದು, ಈ ಪರೋಪಕಾರ ಮಾಡುವ ಒಂದು ಹವ್ಯಾಸ ಮತ್ತು ಹುಡುಗರ ಸ್ಫೂರ್ತಿ, ಅವ್ರ ಹತ್ರ ಕೇಳಿಯೇ ಮಾಡ್ತಿದ್ದೆ. ಈಗ ಒರಿಸ್ಸಾಕ್ಕೆಲ್ಲ ಹೋಗುವಾಗ ತುಂಬ ಕಷ್ಟ ಅಂತ ಗೊತ್ತಿತ್ತು. ಅಲ್ಲಿ ಒಂದು ಸಣ್ಣ ಕಥೆ ಹೇಳ್ತಾನೆ. 4 ಸೇತುವೆಗಳಿಗೆ ಒಟ್ಟಿಗೆ ಡಿಸೈನ್ ಮಾಡಿದೆ ಆ DC ಅವರ ರಿಕ್ವೆಸ್ಟ್ ಮೇಲೆ. ಆಮೇಲೆ ನೀವೇ ಬಂದು ಮಾಡಬೇಕು ಹೇಳಿದರು. ನಾನು ಕಾಂಟ್ರಾಕ್ಟರ್ ಆಗೋದಿಲ್ಲ ಹೇಳಿದೆ. ಆಮೇಲೆ ಯಾರೆಲ್ಲ ಕಾಂಟ್ರಾಕ್ಟ್ ಮಾಡಿ ಇನ್ವೆಸ್ಟ್ ಮಾಡಲಿಕ್ಕೆ ಮಾಡಿ ಮಾಡಿದೆ. ಹುಡುಗರಿಗೆ ಒಂದು ಹೇಳಿದೆ, ನಿಮಗೆ ಸರಿ ಇಲ್ಲಿ ಡಬ್ಬಲ್ ಸಂಬಳ ಕೊಡ್ತೇನೆ, ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತೇನೆ, ಮತ್ತು ಸ್ವಲ್ಪ ಟಫ್ ವರ್ಕ್, ಹೀಟ್ ಜಾಸ್ತಿ ಇದೆ, ನೀರು ಕೂಡ ಬೋರ್ವೆಲ್ ನೀರು, ಸಪ್ಪೆ ನೀರು, ನೀವು ಮನಸ್ಸು ಮಾಡಿದರೆ ಹೋಗ್ತೇನೆ ಅಂತ ಹೇಳಿದೆ. ಅವ್ರಿಗೆ ಖುಷಿ ಆಯಿತು. ಯಾಕಂದರೆ ಯಾವತ್ತೂ ವಿಮಾನದಲ್ಲಿ ಹೋಗೇ ಇಲ್ಲ. ಆಮೇಲೆ ಒಳ್ಳೆ ಸೇವಿಂಗ್ ಆಗುತ್ತಲ್ಲ, ಖರ್ಚೇನಿಲ್ಲ. ಅದು ಒಳ್ಳೆಯ ಅಥವಾ 30 ಜನ ರೆಡಿಯಾದರು, ಹೋದೆ ವಿಮಾನದಲ್ಲಿ.
ಇದು ಶುರುವಿನ ಒಂದೆರಡು ಸೇತುವೆ ಮಾಡುವಾಗ ಏನು ಕಷ್ಟ ಇಲ್ಲ. ಮೂರನೇ ಸೇತುವೆ ಯಾಕೋ ನನಗೆ ಅಲ್ಲಿ ಬೇಡ ಬೇಡ ಅನ್ನಿಸ್ತಾ ಇತ್ತು. ಅದು ನಕ್ಸಲ್ ಎನ್ಕೌಂಟ್ರ್ ಆದ ಜಾಗಕ್ಕೆ ಹತ್ತಿರ ಅದು. ಹಾಗೆ ಎಂತಲೂ ಗೊತ್ತಿಲ್ಲ, ಮನಸ್ಸಲ್ಲಿ ಒಂದು ಭೀತಿ, ಬೇಡ ಅಂತೇಳಿ. ಅಲ್ಲಿ ಇಂಜಿನಿಯರು ರಿಕ್ವೆಸ್ಟ್ ಮಾಡಿದ, ಸರ್ ಇಲ್ಲಿ ಮಾಡಲೇಬೇಕಂತ. ನಾನು ಏನೇನೋ ಸಬೂಬು ಹೇಳಿದೆ, ಅಲ್ಲಿ ಬರೀ ಸ್ಯಾಂಡ್ ಇದೆ, ಇದು ಮಾಡಲಿಕ್ಕೆ ಆಗೋದು, ತುಂಬ ಡೆಪ್ತ್ ಹೋಗ್ಲಿಕ್ಕೆ ಆಗೋದಿಲ್ಲ, ರಿಗ್ ತರಲಿಕ್ಕೆ ಆಗೋದಿಲ್ಲ, ಪೈಲ್ ಫೌಂಡೇಶನ್ಗೆ ಹಾಗೆ ಹೀಗೆ ಬೇರೆ ಡಿಸೈನ್ ಮಾಡಿ ಅಂತ. ಇದು ನನ್ನ ಕನಸು, ನನ್ನ ಊರು ಇದು. ಕೊನೆಗೆ ತಲೆ ಬಿಸಿ ಮಾಡಿ, ಆಗ ಮಗಂದು ಎಂ.ಟೆಕ್ ಆಗಿತ್ತು, ಅವನ ಹತ್ರ ಹೇಳಿ ಡಿಸೈನ್ ಮಾಡಿ ಹೋಗಿ ಶುರು ಮಾಡಿದೆವು. ಅದು ನಾನು ಬೇಡ ಅಂತಿದ್ದವನು ಲಾಸ್ಟ್ ಮೂರನೇ ಸರ್ತಿ ಹೋಗಿ ಸರ್ವೆ ಮಾಡಿ ಬೇಡ ಅಂತ ಹೇಳಿಕೊಂಡಿದ್ರು ಕೂಡ, ಆಗ ಒಬ್ಬ ಸೈಕಲ್ನಲ್ಲಿ ಹೊಳೆ ದಾಟ್ತಾ ಇದ್ರು ಜನಗಳು. ಸೈಕಲ್ನಲ್ಲಿ ಬಂದು ಹೆಗಲ ಮೇಲೆ ಸೈಕಲ್ ಇಟ್ಟು ಹೊಳೆ ದಾಟಿ ಹೋಗುದು. ಒಬ್ಬ ಸೀದಾ ಬಂದ, ಒಡೆಯ ಭಾಷೆಯಲ್ಲಿ ಎಂತ ಹೇಳಿದ, ಬಡ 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 ಅಂತ ಹೇಳಿದ. ನನಗೆ ಎಂತ ಅರ್ಥ ಆಗಲಿಲ್ಲ. ಮತ್ತು ಇಂಜಿನಿಯರ್ ಹತ್ರ ಹೇಳಿದೆ, ಮತ್ತು ಕಮ್ಮಿ ಈ ಸಲ ಸಮಥಿಂಗ್ ಅಂತ ಹೇಳಿ. ಇವ ಕುಳ್ಳ, ನಾನು ಈಗ ಬಂದು ಕೇಳಿದೆ ಏನು ಹೇಳ್ತಾರೆ ಅಂತ. ಇವ ಅದನ್ನು ರಿಪೀಟ್ ಮಾಡಿದ, "Sir is telling who are you, why have come." ಮತ್ತು ಅವನಿಗೆ ಹೇಳಿದ, ಬಡ ಇಂಜಿನಿಯರು ಜಿಲ್ಲಾ ಸೇತುವೆ ಅಂತ ಹೇಳಿದ, ತೂಗು ಸೇತುವೆ ಮಾಡ್ತೇನೆ ಅಂತ. ಇವ ಸೈಕಲನ್ನು ಅಲ್ಲೇ ಬಿಟ್ಟು ಕೈ ಮುಗಿದು ಪುನಃ ಏನೋ ಹೇಳ್ತಾನೆ. ಹಾಗೆ ಇವನು ಹೇಳಿದ, "Sir is telling you have come like God. They have been waiting for 30-40 years to go to the hospital. They have to walk 2 kilometers and catch a bus, and 40 kilometers they have to go in the rainy season. To go to the local quarter, 70 kilometers they have to go by bus. And in the summer, they cross the river only 7 kilometers. And he is telling, if you build a bridge here, you are greater than Prabhu Jagannath" ಅಂತ. ನನಗೆ ಒಮ್ಮೆ ಶಾಕ್ ಆಯಿತು. ಈಗ ರೀತಿಯಲ್ಲಿ ಹಾಗೆ ರೀತಿಯ ನಾನು ಹಿಂದಿಯಲ್ಲಿ ಹೇಳಿದೆ, ಐಸೆ ಕೈ ಕೆಳಗೆ ಮಾಡಿ, ಐಸೆ ಮತ್ ಬೋಲೋ, ಹಮ್ ಕೋಶಿಶ್ ಕರೆಂಗೆ ಭಗವಾನ್ ಭಗವಾನ್ ಹೇಳಿ. ಬರುವಾಗ ನನ್ನ ಯೋಚನೆ ಆಯಿತು, ಇಲ್ಲಿ 3 ಕೋಟಿಯಲ್ಲಿ ಆಗುವ ಕೆಲಸಕ್ಕೆ ಅಲ್ಲಿ 4.6 crores sanction ಆಗಿದೆ, ಟೆಂಡರ್ ಆಗಿದೆ. ಯಾಕೆಂದರೆ ಒಂದು ಕರಪ್ಷನ್ ಜಾಸ್ತಿ, ಎರಡನೇದು ನಕ್ಸಲೈಟ್ಸ್ ದುಡ್ಡು ಕೊಡಬೇಕು, ಎಲ್ಲರೂ ಬಂದು ಡಿಂಪ್ ಮಾಡ್ತಾರೆ ಅವರು. ಅದೆಲ್ಲ ಗೊತ್ತಿತ್ತು. ಹೋದೆವು ಅಲ್ಲಿ. ಮತ್ತು ಪುನಃ ಮನಸ್ಸು ಮಾಡಿ ರೀಡಿಸೈನ್ ಮಾಡಿ ಶುರು ಮಾಡಿದೆವು. ಒಂದು ಸೈಡ್ ಪಿಲ್ಲರ್ ಆಗಿ ಸ್ವಲ್ಪ ಮೇಲೆ ಬಂದಿದೆ, ಆಚೆ ಬದಿಯಲ್ಲಿ ತುಂಬ ಪ್ರಾಬ್ಲಮ್ ಆಯಿತು, ನೀರು ಸಿಕ್ಕಾಪಟ್ಟೆ ಬರ್ತಿತ್ತು. ಎರಡು ದಿವಸ ಕೆಲಸ ನಿಲ್ಲಿಸಿ ಹೋಗಿ ಜನರೇಟ್ರು ಪಂಪ್ ಎಲ್ಲ ಎಕ್ಸ್ಟ್ರಾ ತಗೊಂಡು ಬಂದು ಶುರು ಮಾಡಿದೆವು. 2 ದಿವಸ ಕೆಲಸ ಶುರು ಮಾಡಿ ನಿಲ್ಲಿಸಿ ಶುರು ಮಾಡಿದ ಮೇಲೆ ಒಬ್ಬ ಬಂದು, ನೀನು ನರಬಲಿ ಕೊಟ್ಟಿದ್ಯಾ ಅಂತ ಕೇಳಿದ. ಇಲ್ಲ, ನಾನು ಮತ್ತೆ ಕೆಲಸ ನಿಲ್ಲಿಸಿದೆ ಹೇಳಿದ. ಹಿಂದಿ ಅದು ಅವನು ಅರ್ಕೊ ಹಿಂದಿ ಮಾತಾಡೋದು. ಅದು ತುಮನೆ ನರಬಲಿಯ ಅಂತೇಳಿ. ಈ 2 ದಿವಸ ಕೆಲಸ ನಿಲ್ಲಿಸಲಿಕ್ಕೆ ಯಾರೋ ಒಬ್ಬ ಪ್ರಚಾರ ಮಾಡಿಟ್ಟಿದ್ದಾರೆ, ನರಬಲಿ ಕೊಟ್ಟರೆ ಮಾತ್ರ ಮುಂದೆ ಹೋಗ್ತಾರೆ ಅಂತ. ಇಲ್ಲ ಅಲ್ಲ, ನಾವು ನೀವು ಊರಿನವ್ರ ಹತ್ರ ಕೇಳಿ, ನಾವು ಅಮ್ಮ मुर्गे को मैं नहीं मारते, नारियल फोड़ते हैं, पूजा करते हैं ಅಂತ ಹೇಳಿದೆ. ಹಾಗಾದ್ರೆ ಪರಬಲಿ देना तो तुम क्या करेगा ಅಂತ ಹೇಳಿದೆ. पहले पहले गले का काटो ಅಂತ ಹೇಳಿದೆ. ಏನಾಯಿತು ಅವನಿಗೆ?